ವ್ಯಕ್ತಿಯ ಬಾಳು ದೀರ್ಘವಾಗಿ ಬದುಕುವುದರಲ್ಲಿ ಮನುಷ್ಯನ ಜೀವನ ಸಾರ್ಥಕ ಆಗಲ್ಲ. ಯಾರಿಗಾಗಿ ನಾನು ಬದುಕಿದ್ದೇನೆ, ಯಾವ ಸೇವೆಯನ್ನು ಮಾಡಿದ್ದೇನೆ ಎನ್ನುವ ನಿದರ್ಶನದ ಮೇಲೆ ಬದುಕು ಸಾರ್ಥಕ ಆಗ್ತದೆ. ಬದುಕಿನ ಸಾರ್ಥಕತೆ ನಿಂತಿರೋದು ದೀರ್ಘವಾಗಿ ಬದುಕುವುದರಲ್ಲ. ನಾನು ಯಾರಿಗಾಗಿ ಬದುಕಿದ್ದೇನೆ, ಯಾವ ಸೇವೆಯನ್ನು ಮಾಡ್ತಾ ಇದ್ದೇನೆ ಎನ್ನುವ ನಿದರ್ಶನದ ಮೇಲೆ ಬದುಕು ಸಾರ್ಥಕ ಆಗ್ತದೆ. ನಮ್ಮ ಬದುಕು ಪ್ರದರ್ಶನವಾಗಬಾರದು, ನಮ್ಮ ಬದುಕು ನಿದರ್ಶನವಾಗಬೇಕು, ದರ್ಶನವಾಗಬೇಕು. ಇದು ಜೀವನ. ಈ ನೆಲೆಯಲ್ಲೇ ಅಪ್ಪ ಬಸವಣ್ಣನವರು ಒಂದು ಸುಂದರವಾಗಿ ಪ್ರತಿಮಾತ್ಮಕವಾಗಿ ಒಂದು ವಚನವನ್ನು ಕಟ್ಟಿಕೊಡ್ತಾರೆ ಬದುಕಿನ ಸಾರ್ಥಕತೆಯ ಕುರಿತು. ಲೇಸೆನಿಸಿಕೊಂಡು 5 ದಿನ ಬದುಕಿದಡೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದಡೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದಡೇನು, ಲೇಸೆನಿಸಿಕೊಂಡು 2 ದಿನ ಬದುಕಿದಡೇನು. ಕೂಡಲ ಸಂಗನ ಶರಣರ ವಚನದಲ್ಲಿ ಲೇಸೆನಿಸಿಕೊಂಡು 1 ದಿನ ಬದುಕಿದಡೇನು. ಕೇವಲ 24 ಗಂಟೆ. ಯಾಕೆಂದರೆ ನಾವು ಹುಟ್ಟಿದ್ದೇವೆ, ಸಾಯ್ತೇವೆ. ನಾವು ಇರುವುದಕ್ಕೆ ಬಂದವರಲ್ಲ, ಇರುವುದನ್ನು ಅರಿಯಲು ಬಂದವರು. ಅರಿತು ತೆರಳಬೇಕಾಗಿದೆ. ಇದು ಜೀವನ, ಇದು ಜೀವನ, ಇದು ಬದುಕು. ಲೇಸೆನಿಸಿಕೊಂಡು ಪ್ರೀತಿಯಲ್ಲಿ, ಕಾರುಣ್ಯದಲ್ಲಿ, ಮೈತ್ರಿಯಲ್ಲಿ, ಪರೋಪಕಾರದಲ್ಲಿ ಒಂದು ದಿನದ ಬದುಕು ಸಾಕು ಅನ್ನೋದಿದೆಯಲ್ಲ, ಇದೇ ನಿಜವಾದ ಬದುಕಿನ ಮೌಲ್ಯ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆಂದರೆ ನಾವು ಬದುಕ್ತಾ ಇದ್ದೇವೆ, ಎರಡು ಮಾತಿಲ್ಲ. ನಮ್ಮ ಬದುಕು ಹೇಗಿದೆ? ದಾರ್ಶನಿಕರ, ಸಂತರ, ನನ್ನ ಗುರುದೇವರಾದ ಸಿದ್ದೇಶ್ವರ ಸ್ವಾಮೀಜಿಯವರ, ರಾಜೇಂದ್ರ ಪೂಜ್ಯರ ಬದುಕು ಹೇಗಿತ್ತು, ಶಿವಕುಮಾರ ಸ್ವಾಮಿಗಳ ಬದುಕು ಹೇಗಿತ್ತು? ಬದುಕು ಅರ್ಥವನ್ನು ತಂದುಕೊಡ್ತಾ ಇತ್ತು. ನಾವು ಆಸೆಗಾಗಿ ಬದುಕ್ತಾ ಇದ್ದೇವೆ. ಸಂತರು, ಶರಣರು, ಸಿದ್ದೇಶ್ವರ ಅಪ್ಪಾಜಿಯವರು ಆಸೆಯನ್ನ ದಾಸರಾಗಿಸ್ಕೊಂಡು ಬದುಕಿದ್ರು. ಇದೇ ನಮಗೂ ಅವ್ರಿಗೂ ವ್ಯತ್ಯಾಸ, ಹೌದಲ್ಲ? ಯಾರು ಆಸೆ ಆಮಿಷಗಳನ್ನು ದಾಸರನ್ನಾಗಿಸ್ಕೊಳ್ತಾರೋ ಇಡೀ ಲೋಕ ಅವರಿಗೆ ದಾಸವಾಗ್ತದೆ. ತಾವು ಗಮನಿಸಿರ್ಬೋದು, ಸಿದ್ದೇಶ್ವರ ಅಪ್ಪಾಜಿಯವರು ಐಕ್ಯಗೊಂಡಾಗ 25 ಲಕ್ಷ ಜನ ಅವರ ಅಂತ್ಯ ನಮನವನ್ನು ಸಲ್ಲಿಸಕ್ಕೆ ಬಂದಿದ್ರು. ಏನಿತ್ತು ಅವರಿಗೆ? ಕಿಸೆ ಇಲ್ಲದ ಸಂತರು, ಜಗದ ದಾರ್ಶನಿಕರು, ಮಾನವ ಚೈತನ್ಯದ ಅನಂತ ಸಾಧ್ಯತೆಗಳ ಪ್ರತಿಮಾ ರೂಪ ಸಿದ್ದೇಶ್ವರ ಗುರುಗಳು. ಇದು ಬದುಕು.
ಯಾರು ಆಸೆಯನ್ನು ದಾಸರಾಗಿಸ್ಕೊಳ್ತಾರೋ ಇಡೀ ಲೋಕ ಅವರಿಗೆ ದಾಸವಾಗ್ತದೆ, ಹೌದಲ್ಲ? ಬಂದಿರುವುದು ಸತ್ಯ, ಹೋಗುವುದು ಕೂಡ ಸತ್ಯವೇ. ಬಂದು ಹೋಗುವ ನಡುವೆ ನಾವು ಮಾಡುವ ಕಾಯಕ ಇದೆಯಲ್ಲ, ನಾವು ಮಾಡುವ ಸೇವೆ ಇದೆಯಲ್ಲ, ಅದು ಪಾರದರ್ಶಕವಾಗಿರಬೇಕು, ಅದು ಪರೋಪಕಾರಕ್ಕಾಗಬೇಕು. ಇದು ಅವನು ಬದುಕಿದ ಅಂತ ಹೇಳೋಕ್ಕೆ ಸಾಧ್ಯ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ಮೌಲಿಕ ಮಾತು ಅದು. ಏನು ಹೇಳ್ತಾರೆ ಅದು? ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಬರೆದಿರುವ ಪತ್ರವೋ ಏನು ನನಗೆ ಗೊತ್ತಿಲ್ಲ. Dear Maharaja, the life is short, the vanities of the world are transient, but they alone live who live for others, rest are more dead than alive. ಏನು ಮಾತು ಅದು? ಪ್ರೀತಿಯ ಮಹಾರಾಜರೇ, ಈ ಜೀವನ ಕ್ಷಣಿಕವಾದದ್ದು, ಹೌದಲ್ಲ? ಈ ಜಗತ್ತಿನ ಸುಖ ಭೋಗಗಳು, ಹಣ, ಅಧಿಕಾರ, ಸಂಪತ್ತು, ಆಸ್ತಿ ಇವೆಲ್ಲ ತಾತ್ಕಾಲಿಕವಾದವು. ಯಾರು ಇತರರಿಗಾಗಿ ಬದುಕುತ್ತಾರೆಯೋ ಅವರದ್ದೇ ಜೀವನ. ಅವರು ಸತ್ತರೂ ಬದುಕಿರುತ್ತಾರೆ, ಉಳಿದವರು ಬದುಕಿ ಸತ್ತಿರುತ್ತಾರೆ. ಸತ್ತು ಬದುಕುವವರ ಸಾಲಿನಲ್ಲಿ ನಾವು ನಿಲ್ಲುವಂತಾದರೆ ಅದು ಜೀವನದ ಸಾರ್ಥಕತೆ, ಹೌದಲ್ವಾ? ನಮಗೆ ನಿದರ್ಶನ ಸಾಲುಮರದ ತಿಮ್ಮಕ್ಕ. ಸಾಲುಮರದ ತಿಮ್ಮಕ್ಕನನ್ನು 2012ರಲ್ಲಿ ನಾನು ಬೀದರ್ನಲ್ಲಿ ಫೆಬ್ರವರಿ ತಿಂಗಳಲ್ಲಿ ವಚನ ವಿಜಯೋತ್ಸವ ಅಂತ ಒಂದು ದೊಡ್ಡ ಉತ್ಸವ ಆಗ್ತದೆ. ಅಲ್ಲಿ ಮಾತೆ ಅನ್ನಪೂರ್ಣ ಹಂಗರ್ಗಿಯವರು, ಮಾತೆ ಅಕ್ಕ ಗಂಗಾಂಬಿಕಾ ಪಾಟೀಲರು ಜೊತೆ ಕೂಡ್ಕೊಂಡು ನಡೆಸ್ಕೊಂಡು ಹೋಗ್ತಾರೆ. ಈಗ ಅಕ್ಕ ಅನ್ನಪೂರ್ಣವರಿಲ್ಲ, ಈಗ ಗಂಗಾಂಬಿಕಾ ಅಕ್ಕ ಅವರು ನಡೆಸ್ಕೊಂಡು ಹೋಗ್ತಾರೆ. ಈ 30, 31, 1ರಲ್ಲಿ ನಾನು ಅಲ್ಲಿರ್ತೇನೆ. ಭಕ್ತಿ ಭವನ ಅಂತ ಅಲ್ಲಿ ಉಳಿತೇನೆ. ಈ ಭಕ್ತಿ ಭವನವನ್ನು ನಮ್ಮ ಸುತ್ತೂರಿನ ಶಿವರಾತ್ರಿ ಪೂಜ್ಯರು ಹಾಗೂ ಗುರುದೇವರಾದ ಸಿದ್ದೇಶ್ವರ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿಕೊಟ್ಟಂಥದ್ದು. ಅಲ್ಲೇ ಉಳಿತೀವಿ ನಾವು. ಸಾಲು ಮರದ ತಿಮ್ಮಕ್ಕ ನಾವು ಅಲ್ಲೇ ಉಳಿದಾಗ ನಾನು ಆಕೆನ ಪ್ರಶ್ನೆ ಮಾಡಿದ್ರೆ, ಅವ್ವ, ನೀವು ಸಾಲು ಮರವನ್ನು ಹುಲಿಕಲ್ಲಿಂದ ಕುದೂರು ತನಕ ಯಾಕೆ ನೀವು ನೆಟ್ರಿ, ಯಾಕೆ ನೀವು ಗಿಡಗಳ ಮೇಲೆ ಅಷ್ಟೊಂದು ಪ್ರೀತಿ ಅಂದಾಗ ಆಕೆ ಒಂದು ಮಾರ್ಮಿಕ ಮಾತನ್ನು ಹೇಳಿದ್ರು. ನೋಡಪ್ಪ, ನಾವು ತುಂಬ ಬಡವರು, ನನಗೆ ಮಕ್ಕಳಿರಲಿಲ್ಲ. ನನ್ನ ಕುಟುಂಬದಲ್ಲಿ, ನನ್ನ ಸಮಾಜದಲ್ಲಿ ನನ್ನನ್ನು ಹಂಗಿಸ್ತಾ ಇದ್ರು, ನಿಂದಿಸ್ತಾ ಇದ್ರು. ಯಾವುದೇ ಶುಭ ಕಾರ್ಯಕ್ರಮಕ್ಕೆ ನನ್ನನ್ನು ಕರೀತಾ ಇರಲಿಲ್ಲ, ಬಂಜೆ ಅಂತೇಳಿ. ನಾನು ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರವನ್ನು ಮಾಡಿ ನೀರಲ್ಲಿ ಮುಳುಗಕ್ಕೆ ಹೋಗಿದ್ದೆ. ಏನೋ ನನಗೆ ಹೊಳಿತು, ಇಲ್ಲ, ನನ್ನ ಜೀವನವನ್ನು ಅಂತ್ಯಗೊಳಿಸ್ಕೋಬಾರದು. ನಾನು ಸಾಲು ಮರವನ್ನು, ನಾನು ನನ್ನ ಗಂಡ 4.5 ಕಿಲೋಮೀಟರ್ ನಾವು ಹಾಕಿ ಎಲ್ಲೋ ಕೆರೆಯಿಂದ ನೀರು ತಂದು ತಂದು ಬೆಳೆಸ್ತು. ಅದು ನಮಗಾಗಲ್ಲ, ನನ್ನ ಕುಟುಂಬದವರು ಯಾರೋ ನೆರಳಿಗೆ ಬಂದಂಥವರಿಗೆ, ಬಿಸಿಲಿನ ಬಂದಂಥ ತಾಪದವರಿಗೆ ಅದು ತಂಪನ್ನು ನೀಡ್ತದೆ ಎನ್ನುವ ಭಾವದಿಂದ ಕೊನೆಗೆ ಒಂದು ಮಾತನ್ನು ಹೇಳಿದ್ರು, ಅಪ್ಪ, ನಾನು ಮರಗಳಲ್ಲಿ ಮಗುವನ್ನು ಕಂಡೆ. ಈ ಬಾಕಿ ಓದ್ದವಳಲ್ಲ, ಕಲ್ತವಳಲ್ಲ, ಮರಗಳಲ್ಲಿ ಮಗುವನ್ನು ಕಂಡೆ. ಧರ್ಮಶಾಸ್ತ್ರದಲ್ಲಿ ಇದು ಬರ್ತದೆ. ಅಂದರೆ ಹುಟ್ಟಿದ ಮಕ್ಕಳಷ್ಟೇ ಸಂತಾನ ಅಲ್ಲ, ಯಾರು ಲೋಕಕ್ಕೆ ಉಪಕಾರಿಯಾಗಿ ಇರ್ತಾರೋ ಅವರೆಲ್ಲರೂ ನಿಜದ ಸಂತಾನ ಅಂತ. ಈಗ ನೀವು ಮಾಧ್ಯಮದವರು ಒಂದು ಸಂದೇಶವನ್ನು ನೀವು ಲೋಕಕ್ಕೆ ತಿಳಿಸ್ತಾ ಇದ್ದೀರಲ್ಲ, ಇದು ಲೋಕದ ಉಪಕಾರಿ ಕೆಲಸ, ನೀವು ನಿಜದ ಸಂತಾನ, ಹೌದಲ್ವಾ? ಎಂಥ ಮಾತು ಇದು! ಧರ್ಮಶಾಸ್ತ್ರದಲ್ಲಿ ಬರ್ತದೆ. ಕೆರೆಯನ್ನು ಕಟ್ಟಿಸುವಂಥದ್ದು, ಒಳ್ಳೊಳ್ಳೆಯ ಪುಸ್ತಕಗಳನ್ನು ಜಗತ್ತು ಕೊಡುವಂಥದ್ದು, ಗಿಡಗಳನ್ನು ನೆಡುವಂಥದ್ದು, ವಸತಿಗಳನ್ನು ಕಟ್ಟಿಸ್ಕೊಡುವಂಥದ್ದು, ಸಪ್ತ ಸಂತಾನ ಅಂತ ಬರ್ತದೆ. ಈ ಮಾತನ್ನೇ 1411ರ ಕ್ರಿಸ್ತಶಕ ಶಾಸನದಲ್ಲಿ, ಅದು ಲಕ್ಷ್ಮೀಧರ ಅಮಾತ್ಯನ ಶಾಸನ ಅಂತಿದೆ. ವಿಜಯನಗರದ ಪ್ರೌಢ ಪ್ರತಾಪದೇವರಾಯನ ಕಾಲದಲ್ಲಿದ್ದಂಥ ಒಬ್ಬ ಮಂತ್ರಿ ಲಕ್ಷ್ಮೀಧರ ಅಮಾತ್ಯ ಅಂತ ಅವನದೊಂದು ಶಾಸನ ಇದೆ. ಆತ ಏನು ಹೇಳ್ತಾನೆ ಅಂದರೆ, ಮಂತ್ರಿ ತಾನು ಮಗುವಾಗಿದ್ದಾಗ ನನ್ನ ತಾಯಿ ಹಾಲು ಉಣಿಸುವಾಗ ನನಗೆ ಕಿವಿಗೆ ಹೇಳಿದ ಮಾತನ್ನು ದಾಖಲೆ ಇದೆ. ಕಲ್ತವರಲ್ಲ. ಏನು ಹೇಳ್ತಾನೆ? ಕೆರೆಯಂ ಕಟ್ಟಿಸು. ಆ ಶಾಸನ ಹೀಗಿದೆ: ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ದೇವಗಾರಮಂ ಮಾಡಿಸು, ಅಜ್ಜರದೊಲ್ ಸಿಲುಕಿದ ಅನಾಥರಂ ರಕ್ಷಿಸು, ಶಿಷ್ಟರಂ ಪೊರೆ, ಮಿತ್ರರಿಗೆ ಎರವಟ್ಟಾಗಿರು ಎನ್ನುತ್ತ ಪಿಂತೆಲ್ಲವಂ ಪಾಲ ನೆರವೊಂದು ತೊಟ್ಟು ಕಿವಿಯೊಳ್ ಲಕ್ಷ್ಮೀಧರ ಮತ್ಯನ. ಕೆರೆ ಕಟ್ಸಪ್ಪ, ಛತ್ರಗಳನ್ನು ಮಾಡಿಸು, ಬಾವಿಯನ್ನು ತೆಗೆಸು, ಮರಗಳನ್ನು ನೆಡು, ಮಿತ್ರರಿಗೆ ನೀನು ನಂಬಿಕೆಯಾಗಿರು, ಶಿಷ್ಟರನ್ನು ಪೊರೆ ಎನ್ನುತ್ತ ನನ್ನ ತಾಯಿ ಹಾಲನ್ನು ಕೊಡ್ತಾ ಇದೆ ಎನ್ನುವ ಮಾತಿದೆಯಲ್ಲ, ಕಲ್ತವರಲ್ಲ. ನನಗನ್ನಿಸ್ತದೆ ಒಂದು ಮಾತು, ಈ ಕಲ್ತವ್ರಿಗಿಂತ ಕರಗುವವರೇ ದೊಡ್ಡವರು ಅಂತ. ಹೌದಲ್ಲ?
ನಮ್ಮ ತಂದೆ ತಾಯಿಗಳು, ನಮ್ಮ ಪೂರ್ವಿಕರು, ನಮ್ಮ ಗುರುವರ್ಯರು ಏನು ಅಪೇಕ್ಷೆಯನ್ನು ಪಡ್ತಾರೆ ಅಂದರೆ ಒಬ್ಬ ವ್ಯಕ್ತಿಯಿಂದ ಅವನು ಈ ಪ್ರಪಂಚಕ್ಕೆ ಒಳಿತನಾಗಬೇಕು, ಅವನು ಪರೋಪಕಾರಿಯಾಗಬೇಕು, ಸಮಾಜ ಅವನನ್ನು ಒಳ್ಳೆಯವನಾಗಿ ಭಾವಿಸಬೇಕು ಅಂತ ಹೇಳಿ ಬಸವಣ್ಣನವರು ಒಂದು ಉದಾಹರಣೆಯನ್ನು ಕೊಡ್ತಾರೆ. ಆತ್ಮಾವಲೋಕನವನ್ನು ಮಾಡ್ಕೊತಾರೆ. ಅದು ಬಸವಣ್ಣವ್ರಿಗೆಲ್ಲ, ನಮಗೆ ಹೇಳಿರುವಂಥದ್ದು. ಉಡುವಿನ ಭಾವದಲ್ಲಿ ಹಡೆದರೆಂಬವರು. ಉಡುವಂದ್ರೆ ಗೊತ್ತಲ್ಲ, ಅದು ಹಿಡಿದ್ರೆ, ಯಾವುದೇ ಒಂದು ವಸ್ತುವನ್ನು ಹಿಡಿದ್ರೆ ಬಿಡಲ್ಲ. ಇದನ್ನು ಶಿವಾಜಿಯವರು ಗೇರಲ ಯುದ್ಧದಲ್ಲಿ ಬಳಸ್ತಾರಂತೆ. ಶತ್ರುವಿನ ಕೋಟೆಯನ್ನು ಹತ್ತಬೇಕಾದ್ರೆ ಇದನ್ನು ಹಗ್ಗ ಕಟ್ಟಿ ಎಸೆದ್ರೆ ಅದು ಹಿಡ್ಕೋತಿದ್ದಂತೆ, ಹತ್ಕೊಂಡು ಹೋಗ್ತಿರೋದು. ಅಷ್ಟು ಬಲಿಷ್ಠವಾಗಿ ಹಿಡಿತಾ ಅದು ಉಡ ಉಡ ಅಂತೇಳಿ. ಹುಡುವಿನ ಭಾವದಲ್ಲಿ ಅಡೆದರೆಂಬವರು. ನಮ್ಮ ಪೂರ್ವಿಕರು ಸತ್ಯಕ್ಕಾಗಿ ನೀನು ಹೊಂಟ್ಕೋ, ಪ್ರೀತಿಗಾಗಿ ನೀನು ಹೊಂಟ್ಕೋ, ಕಾರುಣ್ಯಕ್ಕಾಗಿ ನೀನು ಹೊಂಟ್ಕೋ, ಮೈತ್ರಿಗಾಗಿ ಹೊಂಟ್ಕೋ ಅಂತ ನನ್ನನ್ನು ಈ ಭೂಮಿಗೆ ಜನ್ಮ ಕೊಟ್ಟಿದ್ದಾರೆ. ಉಡುವಿನ ಭಾವದಲ್ಲಿ ಹಡದರೆಂಬವರು ಊಸರ ಒಳ್ಳಿಯಂತೆ ಎನ್ನಿರುವು. ಆದರೆ ನಾನು ಹೇಗೆ ಬದುಕ್ತಾ ಇದ್ದೀನಿ? ಬಣ್ಣ ಬದಲಾಯಿಸ್ಕೊಂಡು ಬದುಕ್ತಾ ಇದ್ದೀನಿ. ಇವತ್ತಿನ ಆಧುನಿಕ ಜಗತ್ತನ್ನು ನೋಡಿ ನೀವು, ನಂಬುದೇ ಕಷ್ಟ ಇದೆ. ಅದಕ್ಕೆ ಅಲ್ಲಮ್ಮ ಹೇಳ್ತಾನೆ, ಹೊರಗೆ ಶೃಂಗಾರ, ಒಳಗೆ ರಣರಂಗ. ಹೌದಲ್ಲ? ಊಸರ ಒಳ್ಳಿಯಂತೆ ಎನ್ನಿರುವು, ಬಾವುಲಿಯ ಬಾಳುವೆಯ ತೆರನಂತೆ. ಬಾವುಲಿ ಅಂದರೆ ನೀವು ನೋಡಿರಬೇಕು, ಕಪ್ಪುದು ದೊಡ್ಡ ದೊಡ್ಡ ಮೈಕ್ರೋಬ್ಯಾಟ್ಸ್ ಅಂಡ್ ಮ್ಯಾಕ್ರೋಬ್ಯಾಟ್ಸ್ ಅಂತಿದೆ. ದೊಡ್ಡ ದೊಡ್ಡ ಬಾವುಲಿಗಳು ವಿದ್ಯುತ್ ಕಂಬಕ್ಕೆ ತಲೆ ಕೆಳಗಾಗಿ ಸಿಗೋಕೊಂಡು ಇದಾಗ್ತದೆ. ಈ ಪುಟ್ಟ ಬಾವುಲಿಗಳು ಮನೆ ನುಗ್ಗಿದ್ರೆ ಅದು ಅಲ್ಲೇ ಗಲೀಜು ಮಾಡಿಬಿಡ್ತದೆ ಅದು. ಆದರೆ ಇನ್ನೊಂದು ವಿಶೇಷವನ್ನು ಬಸವಣ್ಣವರು ಹೇಳ್ತಾರೆ, ಏನು ಬಾಯಲ್ಲಿ ತಿಂತದೋ ಅದು ಬಾಯಲ್ಲೇ ವಿಸರ್ಜಿಸ್ತದೆ. ನನ್ನ ಬದುಕು ಹೇಗಿದೆ ಅಂದರೆ ಹೀಗಿದೆ. ಯಾಕೆಂದರೆ ಭಗವಂತ ನಮಗೆ ನಾಲಿಗೆಯನ್ನು ಕೊಟ್ಟಿರೋದು ಒಳಿತನ ನುಡಿಯೋದಕ್ಕೋಸ್ಕರ, ಹೌದಲ್ಲ? ಆದರೆ ವಿಷ ಮತ್ತು ಅಮೃತ ಒಟ್ಟಿಗೆ ಇರುವ ಏಕೈಕ ಸ್ಥಳ ಅಂದರೆ ಮನುಷ್ಯನ ನಾಲಿಗೆ, ನಿಜ ಅಲ್ವಾ? ಅದಕ್ಕೆ ಅಪ್ಪ ಬಸವಣ್ಣವರು ಹೇಳಿದರು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು. ನಮ್ಮ ಮಾತು ಮೌನವೂ ಕೂಡ ಹೌದಪ್ಪ ಅನ್ಬೇಕಂತೆ. ಅದನ್ನು ಪ್ರಜ್ಞೆ ಅಂತ ಹೇಳ್ತೀವಿ. ನಾವು ಜನ ಮೆಚ್ಚಕ್ಕಾಗಿ ಬಂದಿಲ್ಲ, ಮನ ಮೆಚ್ಚಕ್ಕಾಗಿ ಬಂದಿಲ್ಲ. ಬಾವುಲಿಯ ಬಾಳುವೆಯ ತೆರನಂತೆ ನನ್ನ ಬದುಕು ಹೇಗಿದೆ ಬಸವಣ್ಣವ್ರು ಹೇಳೋದು ನೋಡಿ, ಎಂಥ ರೂಪಗಳನ್ನು ಕೊಟ್ಟು ಮನುಷ್ಯನಿಗೆ ಮನುಷ್ಯನಾಗಿಸುವಂತಹ.
ಒಂದು ದಿಕ್ಕನ್ನು, ಒಂದು ಮಾರ್ಗವನ್ನು, ಒಂದು ಬೆಳಕನ್ನು, ಒಂದು ವಿವೇಕವನ್ನು ವಚನಗಳಲ್ಲಿ ಕಟ್ಟಿಕೊಡ್ತಾರೆ. ಬಾವುಲಿಯ ಬಾಳುವೆ ತೆರನಂತೆ ಒತ್ತಾರೆ ಎದ್ದ ಅಂಧಕನಿಗೆ ಆಗಸದಲ್ಲಿ ಅಸ್ತಮಾನವಾದಂತೆ. ಕುರುಡನಿಗೆ ರಾತ್ರಿನೂ ಒಂದೇ, ಬೆಳಗ್ಗೆ ಎದ್ದವನಿಗೆ ಕತ್ಲಾಯಿತು ಅನ್ನಂತೆ. ಯಾಕೆಂದ್ರೆ ತನ್ನ ದೃಷ್ಟಿಯೇ ಸರಿ ಇಲ್ಲ ಅಲ್ವಾ? ನಾನು ಭಕ್ತಿಯ ಬಯಸಬಹುದೇ ಕೂಡಲ ಸಂಗಮದೇವ. ಭಕ್ತಿ ಅಂದರೆ ಪೂಜೆ ಅಲ್ಲ. ಎಲ್ಲರನ್ನೂ ನಾನು ಒಳಗೊಳಕ್ಕೆ ಸಾಧ್ಯ ಇದೆಯಾ? ನಾನು ಹಿಂಗಿದ್ದೀನಿ. ನಮ್ಮ ಕಡೆ ಹೇಳ್ತಾರೆ, ಏ ಅವ್ನು ನಂಬೇಡಪ್ಪ, ಅವನು ಈಗೊಂಥರ ಆಗೊಂಥರ. ಹೌದಲ್ವ? ಉಡುವಿನ ಭಾವದಲ್ಲಿ ಅಡದರೆಂಬವರು ಊಸರ ಒಳ್ಳಿಯಂತೆ ಎನ್ನಿರುವು, ಬಾವುಲಿಯ ಬಾಳುವೆಯ ತೆರನಂತೆ ಒತ್ತಾರೆ ಎದ್ದ ಅಂಧಕನಿಗೆ ಅಗಸದಲ್ಲಿ ಅಸ್ತಮಾನವಾದಂತೆ ಅವನು ಭಕ್ತಿಯ ಬಯಸಬಹುದು. ನಮ್ಮನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋದಿದೆಯಲ್ಲ, ಇದೇ ಜೀವನ. ಬೇರೆಯವರು ಮೆಚ್ಚಕ್ಕಾಗೋದಲ್ಲ, ನನ್ನೊಳಗೆ ನಾನು ಪ್ರಜ್ಞೆಯಲ್ಲಿ ಬದುಕೋದಿದೆಯಲ್ಲ. ಅದಕ್ಕೆ ಬಸವಣ್ಣವರು ಹೇಳೋದದ್ದು, ದೇವಾಲಯ ಎಲ್ಲೂ ಇಲ್ಲ, ನಿಮ್ಮ ದೇಹವೇ ದೇವಾಲಯ. ನಮ್ಮ ಸಾಹಿತಿಗಳಾದಂಥ ಯಶವಂತ್ ಚಿತ್ತಾಲರು ಒಂದು ಮಾತನ್ನು ಹೇಳ್ತಾರೆ, ನಾವು ಮನುಷ್ಯನಾಗಿ ಹುಟ್ಟಿಲ್ಲ, ಮನುಷ್ಯರಾಗಲು ಹುಟ್ಟಿದ್ದೇವೆ. ಈ ಮನುಷ್ಯರಾಗಬೇಕಾದರೆ ನಮ್ಮ ಶರಣರ ಚಿಂತನೆಗಳು, ಸಂತರ ನುಡಿಗಳು ನಮಗೆ ಮುಖ್ಯವಾಗ್ತವೆ. ಆಧುನಿಕ ಜಗತ್ತು ವಿವೇಕ ಇಲ್ಲದೆ ಅವಿವೇಕದಲ್ಲಿ ಸಾಗ್ತಾ ಇದೆ. ನಾವೆಲ್ಲರೂ ಇವತ್ತು ಅವಿವೇಕದಲ್ಲಿ ತೊಡಗಿಸ್ಕೊಂಡಿದ್ದೇವೆ, ವಿವಾದದಲ್ಲಿ ತೊಡಗಿಸ್ಕೊಂಡಿದ್ದೇವೆ. ವಿವಾದದಲ್ಲಿ ತೊಡಗಿಸ್ಕೊಂಡು ವಿವಾದಾನಂದರಾಗ್ತಾ ಇದ್ದೇವೆ. ನಮಗೆ ಬೇಕಾಗಿರೋದು ವಿವೇಕಾನಂದರು. ವಿವೇಕದಲ್ಲಿ ಆನಂದವನ್ನು ಪಡ್ಕೊಳ್ಳುವಂಥ ವಿವೇಕಾನಂದರಾಗಬೇಕು ಅಂದರೆ ಮನುಷ್ಯನ ಒಂದು ಸರಿಪಥದತ್ತ ಕೊಂಡೊಯ್ಯುವ ಒಂದು ವಿವೇಕದ ಮಾರ್ಗ ಅಂದರೆ, ಬೆಳಕಿನ ಮಾರ್ಗ ಅಂದರೆ ಅದು ವಚನ ಸಾಹಿತ್ಯ, ಶರಣರ ಚಿಂತನೆಗಳು ಇವತ್ತು ಹೆಚ್ಚು ಆಧುನಿಕ ಜಗತ್ತಿಗೆ, ಆಧುನಿಕ ಜಗತ್ತನ್ನು ಮುನ್ನಡೆಸುವಂಥ ಒಂದು ವಿವೇಕದ ಬೆಳಕು. ಅದಕ್ಕಾಗಿ ವಚನಗಳು ಬೇಕಾಗಿವೆ.